Hello friends, welcome back to ASHA'S CREATIVITY. ಇವತ್ತು ನಾನೊಂದು ರಿಂಗ್ ಬೀಡಿಂದ ಹಾಕೋ ಕುಚ್ಚನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೆ ಆರೆಳೆ ದಾರ ತೊಗೊಂಡಿದ್ದೀನಿ. ಆಮೇಲೆ ದಾರಕ್ಕೆ ತುದಿಲಿ ನಾಟ್ ಹಾಕ್ಕೊಂಡಿದ್ದೀನಿ. ನಾಟ್ ಹಾಕೋಬೇಕು ಅಂತೇನು ಮ್ಯಾಂಡೇಟ್ರಿ ಇಲ್ಲ, ಬಟ್ ಒಂಥರ ಕಂಫರ್ಟೇಬಲ್ ಆಗುತ್ತೆ ಹಾಕೋಕ್ಕೆ. ಮೊದಲು ರಿಂಗ್ ಬೀಡ್ಗೆ ದಾರನ ಈ ಥರ ನಾಟ್ ಹಾಕೋಬೇಕು. ಒಂದು 2ರಿಂದ 3 ಹಾಕ್ಕೊಳ್ಳಿ. ಫುಲ್ ಗಟ್ಟಿ ಆಗಬೇಕು, ಇಲ್ಲ ಅಂತಂದರೆ ಲೂಸ್ ಆದರೆ ಡಿಸೈನ್ ಚೆನ್ನಾಗಿ ಬರಲ್ಲ. ಈ ಥರ ನಾಟ್ ಹಾಕೊಂಡ್ಮೇಲೆ ಫಸ್ಟ್ಗೆ ಒಂದು ಸಲ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಸಿಂಗಲ್ ಕ್ರೋಶೆ ಅಂತಲೂ ಹೇಳ್ಬೋದು. ಲಾಕ್ ಮಾಡ್ಕೊಳ್ಳೋದಾದಮೇಲೆ ಈಗ 2 ಚೈನ್ ಹಾಕ್ತಾಯಿದ್ದೀನಿ ನೋಡಿ, 1 2, 2 ಚೈನ್ ಆದಮೇಲೆ ಈಗ ನಾನು 4 ಸಲ ಡಬಲ್ ಕ್ರೋಶೆ ಹಾಕ್ತೀನಿ. ರಿಂಗ್ ಬೀಡ್ ಸ್ವಲ್ಪ ಸಣ್ಣದಿರೋದ್ರಿಂದ ನಾನು 4 ಮಾತ್ರ ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ಈ ಡಿಸೈನ್ಗೆ ಅಷ್ಟೇ ಸಾಕು. 4 ಡಬಲ್ ಕ್ರೋಶೆ ಹಾಕೋದಾದಮೇಲೆ ಮತ್ತೆ ನಾನಿಲ್ಲಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಅದು ಫ್ಲವರ್ದು ಒಂದು ಪೆಟಲ್ ಥರ ಕಾಣಿಸುತ್ತೆ. ಈಗ ಲಾಕ್ ಮಾಡ್ಕೊಳ್ಳೋದಾದಮೇಲೆ ನಾನು ಮತ್ತೆ ಈಗ ಡಬಲ್ ಕ್ರೋಶೆ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮತ್ತೇನು ಸೇಮ್ 4 ಸಲ ಡಬಲ್ ಕ್ರೋಶೆ ಹಾಕಬೇಕು. 4 ಸಲ ಡಬಲ್ ಕ್ರೋಶೆ ಹಾಕಿ ಮತ್ತೆ ಲಾಕ್ ಮಾಡಬೇಕು. ಇದೇ ಥರ 4 ಸಲ ನೀವು ಇದೇ ಸ್ಟೆಪ್ನ ಫಾಲೋ ಮಾಡಬೇಕು. ನೋಡಿ, ಈಗ 4 ಡಬಲ್ ಕ್ರೋಶೆ ಆದಮೇಲೆ ಮತ್ತೆ ನಾನು ಲಾಕ್ ಮಾಡ್ತಾ ಇದ್ದೀನಿ. ಲಾಕ್ ಮಾಡ್ಕೊಳ್ಳೋದಾದಮೇಲೆ ಸೇಮ್ ಅದೇ ಥರ ಮೊದಲಿಗೆ ಹೆಂಗೆ ಹಾಕಿದ್ವಲ್ವ ಅದೇ ಥರ ಮತ್ತೆ 4 ಡಬಲ್ ಕ್ರೋಶೆ ಹಾಕಬೇಕು. ಈ ಡಿಸೈನ್ ನೋಡೋಕ್ಕೆ ಸ್ವಲ್ಪ ಕಾಂಪ್ಲಿಕೇಟೆಡಾಗಿ ಕಾಣುತ್ತೆ, ಬಟ್ ಅಷ್ಟೇನು ಕಾಂಪ್ಲಿಕೇಟೆಡ್ ಆಗಿಲ್ಲ. ಹಾಕ್ತಾ ಹೋದರೆ ತುಂಬಾ ಈಸಿ ಆಗಿದೆ, ಹಾಗೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಈ ಕುಚ್ಚು ಹಾಕೋವಾಗ ನಿಮಗೆಲ್ಲಾದರೂ ಏನಾದ್ರು ಡೌಟ್ ಬಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ.
ಈಗ ನಾನು ಆಲ್ಮೋಸ್ಟ್ ಎಂಡಲ್ಲಿದ್ದೀನಿ. ಒಂದು ಸಿಂಗಲ್ ಕ್ರೋಶೆ ಹಾಕಿದ ಮೇಲೆ ಒಂದು ಚೈನ್ ಹಾಕ್ಕೊಂಡು ಈ ಥರ ಎಳ್ಕೊಂಡು ಎಕ್ಸ್ಟ್ರಾ ದಾರನ ಕಟ್ ಮಾಡ್ಕೊಳ್ಳಿ. ನಾನೊಂದು 4-5 ಪೆಟಲ್ ಬರೋ ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ಈ ಥರ ಗ್ಲೂಯಿಂದ ಅದನ್ನ ಅಂಟಿಸ್ಬಿಡಿ. ಬ್ಯಾಕ್ ಸೈಡ್ ಬರೋ ಹಂಗೆ ಅಂಟಿಸ್ಬೇಕು. ಸ್ವಲ್ಪ ಗ್ಯಾಪ್ ಬಿಟ್ಕೊಂಡಿದ್ದೀನಿ. ಆ ಗ್ಯಾಪಲ್ಲಿ ನಾನು ಕುಚ್ಚನ್ನ ಹಾಕೋತೀನಿ. ನಿಮಗೆ ಕುಚ್ಚು ಬೇಡ ಅಂತಂದರೆ ಇನ್ನೂ ಒಂದು ಪೆಟಲ್ ಬರುತ್ತೆ ಇಲ್ಲಿ, ಆ ಥರ ಕಂಟಿನ್ಯೂ ಮಾಡ್ಬೋದು. ಬಟ್ ನಾನಿಲ್ಲಿ ಕುಚ್ಚು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಒಂಚೂರು ಗ್ಯಾಪ್ ಬಿಟ್ಕೊಂಡು ಅಲ್ಲಿ ಕುಚ್ಚು ಹಾಕ್ತೀನಿ. ಇದೇ ಥರ ನಿಮ್ಮ ಸ್ಯಾರಿಗೆ ಎಷ್ಟು ಬೇಕಾಗುತ್ತೋ, ಎಷ್ಟು ಡಿಸ್ಟೆನ್ಸ್ಗೆ ಹಾಕೋತೀರೋ ನೋಡ್ಕೊಂಡು ಮಾರ್ಕ್ ಮಾಡ್ಕೊಂಡು ಅಷ್ಟನ್ನು ಈ ಥರ ಹಾಕಿಟ್ಕೋಬೇಕು. ಇಲ್ಲಿ ನಾನು ಕುಚ್ಚನ್ನು ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈ ಥರ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡಿಟ್ಕೊಂಡ್ಮೇಲೆ ನಿಮ್ಮ ಸೀರೆನ ಈ ಥರ ತಗೊಂಡು ಒಂದು ದಾರ ಸೂಜಿಲಿ ಎರಡೆಳೆ ದಾರ ತಗೊಂಡು ಅದು ಫುಲ್ ಗಟ್ಟಿ ಆಗೋ ಥರ ಹೊಲಿಬೇಕು. ನೀವು ಯಾವ ಕಲರ್ ದಾರ ಯೂಸ್ ಮಾಡಿರ್ತೀರಲ್ಲ ಅದೇ ಕಲರ್ ದಾರ ಯೂಸ್ ಮಾಡಿಕೊಂಡು ಹೊಲಿಬೇಕು. ಇಲ್ಲ ಅಂತಂದರೆ ಡಿಸೈನ್ ಚೆನ್ನಾಗಿ ಕಾಣಿಸಲ್ಲ. ನಾನಿಲ್ಲಿ ಪಿಂಕ್ ಕಲರ್ ದಾರ ತಗೊಂಡಿದ್ದೆ. ಸೊ ನಾನು ಪಿಂಕ್ ಕಲರ್ ದಾರದಿಂದನೇ ಇದನ್ನ ಹೊಲಿತಾ ಇದ್ದೀನಿ. ಮೊದಲು ಏನು ಡಿಸೈನ್ ಇರುತ್ತಲ್ಲ ಅದನ್ನು ಕರೆಕ್ಟಾಗಿ ಎಡ್ಜಸ್ ಎಲ್ಲ ಕರೆಕ್ಟ್ ಫಿಟ್ ಆಗೋ ಥರ ಹೊಲಿಬೇಕು.
ಹೊಲಿಯೋದಾಗಿದೆ. ನೆಕ್ಸ್ಟ್ ನಿಮಗೆ ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ನೋಡಿಕೊಂಡು ಅದು ನಿಮ್ಮ ಮೇಲೆ ಡಿಪೆಂಡು, ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇನ್ನೊಂದು ಫಿಕ್ಸ್ ಮಾಡಿಕೊಂಡು ಮತ್ತು ಸ್ಟಿಚಸ್ ಹಾಕ್ತಾ ಹೋಗಬೇಕು. ಡಿಸೈನ್ ಪೂರ್ತಿ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣುತ್ತೆ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.